ಮನದೊಡೆಯ ಮಹಾದೇವ. ಮನಸ್ಸಿದ್ರೆ ಮಾರ್ಗ ಅಂತೀವಿ, ಮನಸ್ಸಿಲ್ದಿದ್ರೆ ಮರಣ ಅಂತೀವಿ, ಏನೇನೋ ಮನಸ್ಸಿನ ಬಗ್ಗೆ ಮಾತಾಡ್ತೀವಿ. ಆದರೆ ಅವ್ರು ಹೇಳ್ತಾರೆ, ಮನದೊಡೆಯ ಮಹಾದೇವ ಮನವ ನೋಡಿದೆಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಇದಕ್ಕೆ ಕಾತರಿಸದಿರು ತನುವೇ, ನಿಜವ ಮರೆಯದಿರು ಕಂಡ ನಿಶ್ಚಿಂತವಾಗಿರು ಮನವೇ. Basavanna ಪ್ರಿಯ ಸಂಗಯ್ಯ ಬೆಟ್ಟದ ನಿಪ ಅಪರಾಧವನು ಬೊಟ್ಟಿನಲ್ಲಿ ತೊಡೆವನು ಅಂತ. ಅಂದರೆ ನಮ್ಮ ಮನಸ್ಸೇ ಮಹಾದೈವ. ಇಡೀ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಹೋಗುವಂಥ ಜೆಟ್ ಪ್ಲೇನ್ಗಿಂತಲೂ ವೇಗವಾಗಿ ಹೋಗೋದು ಯಾವುದಾದಿದ್ರೆ ಅದು ನಮ್ಮ ಮನಸ್ಸು. ನಮ್ಮ ಮನಸ್ಸೇ ಎಲ್ಲ ಅನ್ನೋದನ್ನು ತೋರಿಸ್ಕೊಡ್ತಾರೆ. ನಾವೀಗ ಮಾತಾಡ್ತೀವಿ ವಚನ ಸಾಹಿತ್ಯ, ವಚನ ಸಾಹಿತ್ಯ ಅಂತ. ವಚನ ಸಾಹಿತ್ಯ ಅಂದರೆ ಏನು? ವನಿಂದ ವಚಿಸುವುದು, ಚನಿಂದ ಚಲನಶೀಲರಾಗಿರೋದು, ನನಿಂದ ನರತ್ವ ನೀಗಿ ಹರತ್ವವನ್ನು ಸಾಧಿಸುವುದು. ನಾವು ನರತ್ವವನ್ನು ಬಿಟ್ಟು ಹರತ್ವವನ್ನು ಸಾಧಿಸೋದು ಅಂದರೆ ಅಂಗವನ್ನು ಲಿಂಗವನ್ನಾಗಿ ಮಾಡೋದಂತ ಏನಂತೀವಲ್ಲ, ಅದನ್ನು ಸಾಧಿಸಲು ಈ ವಚನ. ಸಾಹಿತ್ಯ ಅಂದರೆ ಸಾಮಾನ್ಯ ಜನರಿಗೆ ಹಿತವನ್ನು ಕೊಡುವಂಥದ್ದು ಸಾಹಿತ್ಯ. ನೀವು ಯಾವುದೇ ಪ್ರಕಾರದ ಸಾಹಿತ್ಯವನ್ನು ತಗೊಂಡ್ರೆ, ಕಾದಂಬರಿಗೆದು ಎಲ್ಲವನ್ನೂ ತಗೊಳ್ಳಿ, ಕವಿತೆ, ಕಾದಂಬರಿ ಎಂತೆಂಥದೋ ಬರುತ್ತೆ, ಬಂಡಾಯ ಸಾಹಿತ್ಯ ಇದೆ, ಏನಾದರೂ ಇರಲಿ, ಎಲ್ಲದಕ್ಕಿಂತಲೂ ಅದ್ಭುತವಾದಂಥ ಸಾಹಿತ್ಯ, ವಿಶ್ವದಲ್ಲೇ ಒಂದು ಅನುಕರಣೀಯ ಸಾಹಿತ್ಯ ಅಂತಂದರೆ ನಮ್ಮ ವಚನ ಸಾಹಿತ್ಯ. ಒಂದು ಸಲ ನಾನು ಧರ್ಮಸ್ಥಳದಲ್ಲಿ ಧರ್ಮ ಸಮ್ಮೇಳನದಲ್ಲಿ ಮಾತಾಡಬೇಕಾದ್ರೆ ವಚನ ಸಾಹಿತ್ಯದಲ್ಲಿ ಆರೋಗ್ಯ ಅಂತ ಮಾತಾಡಿದೆ. ಆಗ ನನ್ನನ್ನು ಪರಿಚಯ ಮಾಡಬೇಕಾದ್ರೆ ಧರ್ಮಾಧಿಕಾರಿಗಳು ಹೇಳಿದರು, ವಚನ ಸಾಹಿತ್ಯ ಕನ್ನಡದ ವೇದಗಳು ಅಂತಂದ್ರು. ಅಂದರೆ ವೇದಗಳು ಅನಾದ ಕಾಲದಿಂದ ಬಂದಿದೆ, ಆ ವೇದಗಳನ್ನು ಯಾರು ರಚಿಸಿದರು ಅಂತ ಗೊತ್ತಿಲ್ಲ, ಆದರೆ ನಮ್ಮ ವಚನ ಸಾಹಿತ್ಯವನ್ನು ರಚಿಸಿದವರು ಪ್ರತಿಯೊಬ್ಬರೂ ಕೂಡ ತಮ್ಮ ಒಂದು ವಚನಾಂಕಿತ ಇಟ್ಕೊಂಡಿದ್ದಾರೆ, ಅದರ ಜೊತೆಗೆ ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ವಚನ ಸಾಹಿತ್ಯ ಯಾಕೆ ಇಷ್ಟು ಅತ್ ಉತ್ಕೃಷ್ಟವಾದದ್ದು ಅಂತಂದರೆ, ಇಡೀ ವಿಶ್ವದಲ್ಲಿ ಮುನ್ನೂರ ಅರವತ್ತೈದು ಜನ ಏಕಕಾಲಕ್ಕೆ ಏಕ ಒಂದು ಸ್ಥಳದಲ್ಲೇ ಕೂತ್ಕೊಂಡು ವಚನ ಸಾಹಿತ್ಯ ರಚಿಸೋದು ಅಂದರೆ ಸಾಹಿತ್ಯ ರಚಿಸೋದು ಎಲ್ಲೂ ಇಲ್ಲ. ಅದರಲ್ಲೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಟ್ಟು ಮಹಿಳೆಯರಿಗೂ ಕೂಡ ವಚನ ಸಾಹಿತ್ಯ ರಚಿಸಲು ಅನುವು ಮಾಡಿಕೊಟ್ಟಂಥ ಶರಣರು ನಿಜವಾಗ್ಲೂ ಅದ್ಭುತ ಅಂತ ಹೇಳ್ಬೋದು. ಈ ವಚನ ಸಾಹಿತ್ಯ ಅಂತಂದಾಗ ನಾವು ನೆನೆಸ್ಕೊಳ್ಬೇಕು, ಅಲ್ಲಯ್ಯನ ವಚನ ಎರಡೆಂಬತ್ತು ಕೋಟಿ, ಅಲ್ಲಮ ಪ್ರಭುಗಳು ಎರಡು ಎಂಬತ್ತು ಕೋಟಿ ವಚನಗಳನ್ನು ರಚಿಸಿದ್ರು. ಅಪ್ಪಯ್ಯನ ವಚನ ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ. ಅಪ್ಪಯ್ಯ ಅಂದರೆ Basavanna, ಅವ್ರು ರಚಿಸಿರೋದು ನಾಲ್ಕು ಲಕ್ಷ ಮೂವತ್ತಾರು ಸಾವಿರ. ಎಮ್ಮಯ್ಯಗಳ ವಚನ ವಚನಕ್ಕೊಂದು ನೀಲಮ್ಮನ ವಚನ ಹನ್ನೊಂದು ಸಾವಿರ.
ಅಂದರೆ ನೀಲಾಂಬಿಕೆ ರಚಿಸಿದ್ದು ಹನ್ನೊಂದು ಸಾವಿರ, ಗಂಗಾಂಬಿಕೆಯ ವಚನ ಲಕ್ಷದ ಎಂಟು ಸಾವಿರ. ಇವು ಎಲ್ಲಕ್ಕಿಂತಲೂ ಮಿಗಿಲಾಗಿ ಮಹಿಳೆಯರು ಅಂತಂದಾಗ ನಾವು ನೆನೆಸ್ಕೊಳ್ಬೇಕಾಗಿದ್ದು ಅಕ್ಕನಾಗಮ್ಮ ಹೇಳ್ತಾರೆ, ಎಮ್ಮಕ್ಕ ನಾಗಯ್ಯ ವಚನ ಮೂರು ಲಕ್ಷದ ತೊಂಬತ್ತಾರು ಸಾವಿರ ಅಂತ ಹೇಳ್ತಾರೆ. ಅಂದರೆ ಮೂರು ಲಕ್ಷದ ತೊಂಬತ್ತಾರು ಸಾವಿರ ವಚನಗಳನ್ನು ರಚಿಸಿದಂಥ ಅಕ್ಕ ನಾಗಮ್ಮ ಕೊನೆಗೆ ವಚನಗಳನ್ನು ಉಳಿಸಲು ಹೋರಾಡಿದಂಥ ಏಕೈಕ ಶಕ್ತಿ ಅಲ್ಲ, ದಿವ್ಯ ಶಕ್ತಿ. ಯಾಕಂದರೆ ಬಸವಣ್ಣನವರು ಶಿವಶಿವ ನಾನು ಕೇಳಲಾರೆ ಶರಣರ ಈ ನಿಂದನೆ ಅಂತ ತಮ್ಮ ಕಿರೀಟ ಇಟ್ಟು ಪ್ರಧಾನಮಂತ್ರಿ, ಅರ್ಥಮಂತ್ರಿ ಎಲ್ಲ ಬಿಟ್ಟು ಹೊರಟೋದಾಗ ಅಕ್ಕ ನಾಗಮ್ಮ ಕೇಳ್ತಾಳೆ, ಬಸವೇಶ ನೀನು ಹೀಗೆ ಹೋಗೋದ್ರಿಂದ ಕುತಂತ್ರಿಗಳಿಗೆ ಅದು ಎಲ್ಲ ಕುತಂತ್ರ ಮಾಡಲು ಅವರಿಗೆ ಅನುವು ಮಾಡಿಕೊಟ್ಟಂಗಾಗೋದಿಲ್ವೇ ಅಂತ ಕೇಳ್ತಾಳೆ. ಅದರ ಪ್ರ ಪ್ರಮಾಣವಾಗಿ ಅವರು ಹೊರಟೋಗ್ತಾ ಇದ್ದಂಗೆ ಇಡೀ ಕಲ್ಯಾಣ ಧಗಧಗ ಅಂತ ಉರಿಯೋಕೆ ಶುರು ಆಗುತ್ತೆ. ವಚನಗಳನ್ನು ಸುಡೋಕೆ ಶುರು ಪ್ರಾರಂಭ ಮಾಡ್ತಾರೆ. ಮೂರು ಲಕ್ಷದ ಎಂಬತ್ತಾರು ಸಾವಿರ ವಚನಗಳನ್ನು ರಚಿಸಿದಂಥ ಅಕ್ಕ ನಾಗಮ್ಮ, ಬಸವಣ್ಣನವರಿಗೆ ಪ್ರೇರೇಪಣೆ ಮಾಡಿದಂಥ ಅಕ್ಕ ನಾಗಮ್ಮ, ಬಸವಣ್ಣ ವಿಶ್ವ ಗುರು ಆಗಕ್ಕೆ ಅವ್ರ ಹಿಂದೆ ನಿಂತಂಥ ಅಕ್ಕ ನಾಗಮ್ಮ, ಚನ್ನ ಬಸವಣ್ಣನನ್ನ ಷಟ್ಟಲ ಬ್ರಹ್ಮಿ ಅಂತ ಮಾಡಿದಂಥ ತಾಯಿ ಅಕ್ಕ ನಾಗಮ್ಮ ಮೊದಲು ವಚನ ಉಳಿಸ್ಕೊಳ್ಳೋಕ್ಕೆ ಧಾವಿಸ್ತಾರೆ. ಆಗ ಗಂಡ ಶಿವಸ್ವಾಮಿ ಕೇಳ್ತಾನೆ, ಏ ಹುಚ್ಚಿ ನಾಗು, ನಿನಗೆ ಜೀವದ ಭಯ ಇಲ್ವೇನೆ ಅಂತ ಕೇಳ್ತಾರೆ. ಎಲ್ಲರೂ ವಸ್ತ್ರ ಒಡವೆ ಉಟ್ಕೊಳಕ್ಕೆ ಹೋದರೆ ನೀನು ವಚನದ ಹಿಂದೆ ಹೋಗ್ತಾ ಇದೆಯಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ವಚನ ಸಾಹಿತ್ಯ ಸಾಮಾನ್ಯ ಸಾಹಿತ್ಯ ಅಲ್ಲ, ಅದು ವಿಶ್ವಕ್ಕೆ ಮಾದರಿ ಆಗಬೇಕಾದಂಥ ಸಾಹಿತ್ಯ, ಅದನ್ನು ಉಳಿಸೋದು ನಮ್ಮ ಕರ್ತವ್ಯ ಅಂತ ಅನುಭವ ಮಂಟಪಕ್ಕೆ ಹೋಗಿ ಆ ಎಲ್ಲ ವಚನಗಳನ್ನು ಒಂದು ಸಮವಾಗಿ ವ್ಯವಸ್ಥಿತವಾಗಿ ಇಡ್ತಾ ಇದ್ದಿದ್ದೇ ಅಕ್ಕನಾಗಮ್ಮ. ಎಲ್ಲೆಲ್ಲಿ ಏನಿದೆ ಅಂತ ಗೊತ್ತಿತ್ತು. ಅವರು ತಾವು ಸ್ವತಃ ಮೂರು ಸಾ ಮೂರು ಲಕ್ಷದ ತೊಂಬತ್ತಾರು ಸಾವಿರ ರಚಿಸಿದ್ರು ಕೂಡ ತಮ್ಮ ವಚನಗಳಿಗೆ ಗಮನ ಕೊಡದನೆ ಅಲ್ಲಮ ಪ್ರಭುಗಳು, ಬಸವಣ್ಣನವರ, ಅಕ್ಕ ಮಹಾದೇವಿಯರ, ಇತರ ಶರಣೆಯರ ವಚನಗಳನ್ನು ಉಳಿಸಲು ಜನರ ಬೆನ್ನ ಮೇಲೆ, ತಲೆ ಮೇಲೆ, ಗಾಡಿಗಳ ಮೇಲೆ ಎತ್ತಿ ಎತ್ತಿ ಕಲ್ಯಾಣದಿಂದ ಹೊರಗಡೆಗೆ ನಡೆಸ್ತಾರೆ. ಮೂರು ಕಡೆಗೆ ಯುದ್ಧ ಮಾಡಿ ಶಸ್ತ್ರ ಯಾವ ಕೈಯಲ್ಲಿ ಲಿಂಗ ಹಿಡಿದಿದ್ರೋ ಆ ಕೈಯಲ್ಲಿ ಢಾಲ್ ಹಿಡಿದು ಕತ್ತಿ ಹಿಡಿದು ಯುದ್ಧ ಮಾಡ್ತಾರೆ. ಅವರ ಜೊತೆಗೆ ಯುದ್ಧಕ್ಕೆ ನಿಂತಂಥ ಗಂಗಾಂಬಿಕೆ ಕೂಡ ಮಲಪ್ರಭೆಯ ದಂಡೆಯಲ್ಲಿ ಪ್ರಾಣ ನೀಗ್ತಾರೆ. ಆದರೆ ಇವರು ಮಾತ್ರ ಹಾಗೇ ಉಳುವಿವರೆಗೂ ಹೋಗ್ತಾರೆ. ಉಳುವಿಯಲ್ಲಿ ಕೂಡ ತಮ್ಮ ಮಗ ಅಂದರೆ ಚನ್ನ BASAVANNAನ ಹಸು ನೀಗಿದ ಮೇಲೆ, ಲಿಂಗೈಕ್ಯರಾದ ಮೇಲೆ ಅವರನ್ನು ಪ್ರಾಣ ತೆಗೆದಂಥ ಬಿಜ್ಜಳನ ಅಳಿಯ ಅಳಿಯ ಬಿಜ್ಜಳನಿಗೆ ಹಿಡ್ಕೊಂಡು ಬರ್ತಾರೆ. ಹೆಡ್ಮುರ್ಗಿ ಕಟ್ಟಿಬಿಟ್ಟು ಸಾಯಿಸ್ತೀವಿ, ಅಪ್ಪಣೆ ಕೊಡು ತಾಯಿ ಅಂತಂದಾಗ ಕೇಳ್ತಾರೆ, ಯಾಕಪ್ಪ ಶರಣರ ಮೇಲೆ ಇಷ್ಟು ಕೋಪ, ಯಾಕಪ್ಪ ವಚನ ಸಾಹಿತ್ಯದ ಮೇಲೆ ಇಷ್ಟು ವಿರೋಧ, ಯಾಕಪ್ಪ ವಚನ ಸಾಹಿತ್ಯಗಳನ್ನು ಹೀಗೆ ಸುಡ್ತಾ ಇದ್ದೀರಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಬಿಜ್ಜಳನನ್ನು ಸಾಯಿಸಿದಂಥವ್ರು ಶರಣರು, ಅದಕ್ಕಾಗಿ ನಾವು ಸುಡ್ತಾ ಇದ್ದೀವಿ, ಅವ್ರು ಅದಕ್ಕಾಗಿ ನಾವು ಅವ್ರನ್ನ ಹತ್ಯೆ ಮಾಡ್ತಾ ಇದ್ದೀವಿ ಅಂತ. ಆವಾಗ ಗೊತ್ತಾಗತ್ತೆ ಬಿಜ್ಜಳನ್ನ ಸಾಯಿಸಿದವರು ಯಾರು ಶರಣರು ಅಂತ ಹೇಗೆ ಹೇಳ್ತೀರಾ ಅಂತ. ಆವಾಗ ಅವ್ರು ಹೇಳ್ತಾರೆ, ಬಿಜ್ಜಳನ್ನ ಸಾಯಿಸಿದವರು ಮಹಾಮನೆಯ ಸಮವಸ್ತ್ರ ಹಾಕಿಕೊಂಡು ಬಂದಂಥ ಅವರಿದ್ರು ಅಂತ. ಅವ್ರ ಹಣೆ ಮೇಲೆ ವಿಭೂತಿ ಇತ್ತ? ಇಲ್ಲ. ಎದೆ ಮೇಲೆ ಲಿಂಗ ಇತ್ತ? ಇಲ್ಲ. ಮತ್ತು ಹಾಗಾದರೆ ಅವರು ಶರಣರು ಹೇಗೆ ಅಂತ. ಅವರು ನಿಜವಾಗ್ಲೂ ಇದ್ದಿದ್ದು ಚಾಲುಕ್ಯರ ಒಂದು ರಾಜವಂಶದವರು. ರಾಜವಂಶದವರು ಕ್ಷತ್ರಿಯರು ಒಬ್ಬ ರಾಜನನ್ನು ಸಾಯಿಸಿದ್ದಾರೆ ಹೊರತಾಗಿ ಶರಣರಲ್ಲ ಅಂತ ಅವರ ತಪ್ಪು ಕಲ್ಪನೆಯನ್ನು ತೆಗೆದು ವಚನಗಳನ್ನು ಉಳಿಸೋಕ್ಕೆ ಪರ್ಮನೆಂಟಾಗಿ ಒಂದು ಸೊಲ್ಯೂಷನನ್ನು ಕಂಡುಹಿಡಿದು ಅವರಿಗೆ ಜೀವದಾನ ಮಾಡಿ ಕಳಿಸ್ತಾರೆ. ಇವತ್ತೇನು ಅಳಿದುಳಿದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ವಚನಗಳನ್ನು ನಾವು ಸಂಪುಟವನ್ನು ಮಾಡ್ತಾ ಇದ್ದೀವಿ. ಆದರೆ ಕಳೆದು ಹೋದಂಥ ವಚನಗಳು ಅಸಾಧ್ಯ.